ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ಫ್ರೆಂಡ್ಸ್, ಕಳೆದ ಒಂದು ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಪ್ರಶ್ನೋತ್ತರಗಳ ಕುರಿತು ಚರ್ಚೆಯನ್ನು ಮಾಡಿದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಟಿಇಟಿಗೆ ಪೂರಕವಾದಂಥ ಮಾಹಿತಿ ಅಂದ್ಕೊಳ್ಳಿ. ಸೊ ಮುಂದುವರೆದ ಭಾಗವಾಗಿ ನಾನಿಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಸಿದ್ಧಾಂತಗಳು ಮತ್ತು ಅದರ ಪ್ರತಿಪಾದಕರ ಕುರಿತು ಚರ್ಚೆಯನ್ನು ಮಾಡ್ತಿದ್ದೇನೆ. ಸೊ ಇಂಪಾರ್ಟೆಂಟ್ ಆದಂಥ ತರಗತಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರೆ ಈ ಒಂದು ಸೆಷನ್ನಿನ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಮೊದಲೇ ಸಿದ್ಧಾಂತ ಬಂದ್ಬಿಟ್ಟು ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ. ಇದನ್ನು ಮಂಡಿಸಿದವರು ಥಾರ್ನ್ಡೈಕ್, ಮೂಲತಃ ಅಮೆರಿಕಾ ದೇಶದವರು. ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ ಇದನ್ನು ಮಂಡಿಸಿದವರು ಯಾರಂತಂದರೆ ಥಾರ್ನ್ಡೈಕ್. ಸೊ ಮೂಲತಃ ಅಮೆರಿಕಾ ದೇಶದವರಾಗಿರ್ತಾರೆ. ಅದೇ ರೀತಿಯಾಗಿ ಒಳನೋಟ ಕಲಿಕಾ ಸಿದ್ಧಾಂತ ಇದನ್ನು ಪ್ರತಿಪಾದಿಸಿದವರು ಯಾರಂತಂದರೆ ಗೆಸ್ಟಾಲ್ ಪಂಥದವರು. ಸೊ ಮೂಲತಃ ಜರ್ಮನ್ ದೇಶದವರು. ಅದೇ ರೀತಿಯಾಗಿ ವರ್ತ್ ಮೇಯರ್ ಇರ್ಬೋದು, ಕೋಲ್ಹರ್, ಕಾರ್ಟ್, ಕ್ಯಾಂಪ್ ಲೇನಿನ್ ಅನ್ನೋರು ಕೂಡ ಈ ಒಂದು ಸಿದ್ಧಾಂತದ ಪ್ರವರ್ತಕರಾಗಿರ್ತಾರೆ. ಸೊ ಒಳನೋಟ ಕಲಿಕಾ ಸಿದ್ಧಾಂತ ಗೆಸ್ಟಾಲ್ ಪಂಥದವರು ಪ್ರತಿಪಾದಿಸಿದಂಥ ಒಂದು ಸಿದ್ಧಾಂತವಾಗಿದೆ. ನೆಕ್ಸ್ಟ್ ಸಿದ್ಧಾಂತ ಬರುತ್ತೆ ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತ. ಇದು ಫೆಡ್ರಿಕ್ ಸ್ಕಿನ್ನರ್ ಅವರು ಪ್ರತಿಪಾದಿಸಿದಂತಹ ಒಂದು ಸಿದ್ಧಾಂತ, ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತ. ಕಳೆದ ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ, ಸೊ ಗಮನಿಸಿ. ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತದ ಪ್ರವರ್ತಕರು ಯಾರಂತಂದ್ರೆ ಫೆಡ್ರಿಕ್ ಸ್ಕಿನ್ನರ್ ಅವರು. ಸೊ ನಾಲ್ಕನೇ ಸಿದ್ಧಾಂತ ಬರುತ್ತೆ ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತ. ಈ ಸಿದ್ಧಾಂತದ ಪ್ರತಿಪಾದಕರ ಅಂತಂದ್ರೆ ಪ್ಯಾಲೋ, ಇವಾನ್ ಪೆಟ್ರೋವಿಚ್ ಪ್ಯಾಲೋ ಅನ್ನೋರು ಈ ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರು. ಸೊ ಈ ಒಂದು ಸಿದ್ಧಾಂತಕ್ಕೆ ಇನ್ನೊಂದು ಹೆಸರಿದೆ, ಏನಂದ್ರೆ ಅಭಿಜಾತ ಸೋಪಾದಿತ ಅನುಕ್ರಿಯಾವಾದ ಅಂತ ಕೂಡ ಕರೀತಾರೆ. ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತಕ್ಕೆ ಅಭಿಜಾತ ಸೋಪಾದಿತ ಅನುಕ್ರಿಯಾವಾದ ಅಂತ ಕೂಡ ಕರೀತಾರೆ. ಈ ಸಿದ್ಧಾಂತವನ್ನು ಮಂಡಿಸಿದವರು ಯಾರಂತಂದ್ರೆ ಪ್ಯಾಲೋ ಅವರು, ಮೂಲತಃ ರಷ್ಯಾ ದೇಶದವರು. ಎ ಬಿ ವ್ಯಾಟ್ಸನ್ ಕೂಡ ಈ ಸಿದ್ಧಾಂತದ ಪ್ರತಿಪಾದಕರು. ಇವರು ಮೂಲತಃ ಅಮೆರಿಕ ದೇಶದವರು. ಅದೇ ರೀತಿಯಾಗಿ ಮುಂದೆ ನೋಡ್ತಾ ಬಂದರೆ ಫ್ರೆಂಡ್ಸ್, ಸಾಮಾಜಿಕ ಕಲಿಕಾ ಸಿದ್ಧಾಂತ. ಈ ಸಾಮಾಜಿಕ ಕಲಿಕಾ ಸಿದ್ಧಾಂತವನ್ನು ಆಲ್ಬರ್ಟ್ ಬಂಡೂರಾ ಅವರು ಏನು ಮಾಡ್ತಾರೆ ಅಂದರೆ ಮಂಡಿಸ್ತಾರೆ. ಇವರು ಮೂಲತಃ ಕೆನಡಾ ದೇಶದವರು. ಸಾಮಾಜಿಕ ಕಲಿಕಾ ಸಿದ್ಧಾಂತ. ಅದೇ ರೀತಿಯಾಗಿ ಮನೋವಿಶ್ಲೇಷಣಾ ಸಿದ್ಧಾಂತ. ವಿಶೇಷವಾಗಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬಹಳಷ್ಟು ಬಾರಿ ನಮಗೆ ಸಿದ್ಧಾಂತಗಳ ಕುರಿತು ಪ್ರಶ್ನೆಯನ್ನು ಕೇಳಿದ್ದಂದರೆ ಮನೋವಿಶ್ಲೇಷಣಾ ಸಿದ್ಧಾಂತದ ಕುರಿತು. ಸೊ ಇದನ್ನು ಮಂಡಿಸ್ತಾರೆ ಅಂತಂದರೆ ಸಿಗ್ಮಂಡ್ ಫ್ರಾಯ್ಡ್ ಅವರು, ಮೂಲತಃ ಆಸ್ಟ್ರೇಲಿಯಾ ದೇಶದವರು, ಸಾರಿ ಆಸ್ಟ್ರಿಯಾ ದೇಶದವರು. ಮನೋವಿಶ್ಲೇಷಣಾ ಸಿದ್ಧಾಂತ ಪ್ರವರ್ತಕರ್ಯಾರು? ಸಿಗ್ಮಂಡ್ ಫ್ರಾಯ್ಡ್ ಅವರು, ಮೂಲತಃ ಆಸ್ಟ್ರಿಯಾದವರು. ಅದೇ ರೀತಿಯಾಗಿ ಅಗತ್ಯತೆ ಶ್ರೇಣಿ, ಈ ವಿಚಾರವನ್ನು ಮಂಡಿಸ್ತಾರೆ ಅಂತಂದರೆ ಅಬ್ರಹಾಂ ಮ್ಯಾಸ್ಲೆ ಅವರು. ಇವರು ಮೂಲತಃ ಅಮೆರಿಕಾ ದೇಶದವರು. ಸೊ ಇದು ಕೂಡ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಅಗತ್ಯತೆಯ ಶ್ರೇಣಿ ಈ ಒಂದು ಪರಿಕಲ್ಪನೆಯನ್ನು ಹೇಳಿದವರು ಅಬ್ರಹಾಂ ಮ್ಯಾಸ್ಲೆ ಅವರು, ಮೂಲತಃ ಅಮೆರಿಕಾ ದೇಶದವರು. ಪಾದ ಸೋಪಾನ ಕಲಿಕೆ ಅನ್ನೋದು ರಾಬರ್ಟ್ ಗ್ಯಾನೆ ಅವರದು, ಮೂಲತಃ ಅವರು ಅಮೆರಿಕಾ ದೇಶದವರು.
ಅನ್ವೇಷಣಾ ಕಲಿಕೆ ಅನ್ನೋದು ಬ್ರೂನರ್ ಅವ್ರದ್ದು. ಇವರು ಮೂಲತಃ ಅಮೇರಿಕಾದವರು. ಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತ ಅನ್ನೋದು JC Bruner ಅವರು ಮಂಡಿಸಿದಂಥ ಸಿದ್ಧಾಂತ. ಸೊ JC Bruner ಅವರು ಮೂಲತಃ ಅಮೇರಿಕಾ ದೇಶದವರು. ಸೊ ಅದೇ ರೀತಿಯಾಗಿ ಪ್ರಭುತ್ವ ಕಲಿಕಾ ಸಿದ್ಧಾಂತವನ್ನು ಜೆಂಬಿನ್ ಬ್ಲೂಮ್ ಅವರು ಏನು ಮಾಡ್ತಾರೆ ಅಂದರೆ ಮಂಡಿಸ್ತಾರೆ. ಅವರು ಮೂಲತಃ ಅಮೇರಿಕಾ ದೇಶದವರು. ಮನೋಸಾಮಾಜಿಕ ವಿಕಾಸ ಸಿದ್ಧಾಂತವನ್ನು ಎರಿಕ್ಸನ್ ಅವರು ಮಂಡಿಸ್ತಾರೆ. ಅವರು ಮೂಲತಃ ಜರ್ಮನ್ ಮತ್ತು ಅಮೇರಿಕಾ ಎರಡೂ ದೇಶಗಳಿಗೆ ಸಂಬಂಧಿಸಿದವರು. ಮನೋಸಾಮಾಜಿಕ ವಿಕಾಸ ಸಿದ್ಧಾಂತ. ಅದೇ ರೀತಿಯಾಗಿ ನೈತಿಕ ವಿಕಾಸ ಸಿದ್ಧಾಂತವನ್ನು ಕೋಲ್ಬರ್ಗರು ಏನು ಮಾಡ್ತಾರೆ ಅಂದರೆ ಮಂಡಿಸ್ತಾರೆ. ಸೊ ಕೋಲ್ಬರ್ಗ್ ಅವರು ಮೂಲತಃ ಅಮೇರಿಕಾ ದೇಶದವರು. ಹಾಗೆ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಪ್ರವರ್ತಕರು ಯಾರಂತಂದರೆ ಜೀನ್ ಪಿಯಾಜೆ. ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಪ್ರತಿಪಾದಕರು ಜೀನ್ ಪಿಯಾಜೆ ಅವರು. ಸೊ ಮೂಲತಃ ಅವರು ಸ್ವಿಟ್ಜರ್ಲ್ಯಾಂಡ್ನವರು. ಸೊ ಅದೇ ರೀತಿಯಾಗಿ ವಿಕಾಸಾತ್ಮಕ ಕಾರ್ಯಗಳು ಈ ಒಂದು ಸಿದ್ಧಾಂತವನ್ನು ಹರ್ಮಿಂಗ್ ಹರ್ಟ್ಸ್ ಅವರು ಏನು ಮಾಡ್ತಾರೆ ಅಂತಂದರೆ ಮಂಡಿಸ್ತಾರೆ. ಅವರು ಮೂಲತಃ ಅಮೇರಿಕಾ ದೇಶದವರು. ವಿಶೇಷವಾಗಿ ಬುದ್ಧಿಶಕ್ತಿಯ ದ್ವಿಕಾರವಾದವನ್ನು ಮಂಡಿಸಿದವರು ಸ್ಪಿಯರ್ಮೆನ್. ಇವರು ಮೂಲತಃ ಇಂಗ್ಲೆಂಡ್ನವರು. ನೆನ್ಪಿಟ್ಕೊಳ್ಳಿ, ಬುದ್ಧಿಶಕ್ತಿಯ ದ್ವಿಕಾರವಾದವನ್ನು ಮಂಡಿಸಿದವರು ಸ್ಪಿಯರ್ಮೆನ್ ಅನ್ನೋರು. ಸೊ ಅವರು ಮೂಲತಃ ಇಂಗ್ಲೆಂಡ್ ದೇಶದವರು. ಅದೇ ಬುದ್ಧಿಶಕ್ತಿಯ ಮೂರು ಆಯಾಮಗಳ ವಾದವನ್ನು ಮಂಡಿಸಿದವರು ಗಿಲ್ಫೋರ್ಡ್. ಬುದ್ಧಿಶಕ್ತಿಯ ಮೂರು ಆಯಾಮಗಳನ್ನು ಹೇಳಿದವರು ಗಿಲ್ಫೋರ್ಡ್ ಅವರು. ಇವರು ಮೂಲತಃ ಅಮೇರಿಕಾದವರು. ಬುದ್ಧಿಶಕ್ತಿಯ ಬಹುಕಾರವಾದವನ್ನು ಮಾಡಿದವರು ತಾರಂಡೈಕ್. ಇವರು ಮೂಲತಃ ಅಮೇರಿಕಾ ದೇಶದವರು. ಸೊ ನೆನ್ಪಿಟ್ಕೊಳ್ಳಿ, ಬುದ್ಧಿಶಕ್ತಿಯ ಮೇಲೆ ಮೂರು ವಿಷಯಗಳನ್ನು ನಾನು ಹೇಳ್ತಿದ್ದೀನಿ. ಸೊ ಬುದ್ಧಿಶಕ್ತಿಯ ದ್ವಿಕಾರವಾದವನ್ನು ಸ್ಪಿಯರ್ಮೆನ್ ಹೇಳಿದ್ರೆ, ಬುದ್ಧಿಶಕ್ತಿಯ ಮೂರು ಆಯಾಮಗಳ ವಾದವನ್ನು ಹೇಳಿದವರು ಗಿಲ್ಫೋರ್ಡ್ ಆಗ್ತಾರೆ. ಸೊ ಬುದ್ಧಿಶಕ್ತಿಯ ಬಹುಕಾರವಾದವನ್ನು ಹೇಳಿದವರು ತಾರಂಡೈಕ್ ಅವರು, ಮೂಲತಃ ಅಮೇರಿಕಾ ದೇಶದವರು. ಅದೇ ರೀತಿಯಾಗಿ ಸಮಾನ ಮೂಲಾಂಶಗಳ ಕಲಿಕಾ ವರ್ಗಣೆಯ ವಾದ ಈ ಒಂದು ಸಿದ್ಧಾಂತದ ಪ್ರತಿಪಾದಕರು ಕೂಡ ತಾರಂಡೈಕರಾಗ್ತಾರೆ. ಸೊ ಮೂಲತಃ ಅವರು ಅಮೇರಿಕಾ ದೇಶದವರು. ಅದೇ ರೀತಿಯಾಗಿ ಕಲಿಕಾ ವರ್ಗಾವಣೆಯ ಸಾರ್ವತ್ರಿಕವಾದ ಅನ್ನೋದು CHZ ಅನ್ನೋರ್ದು. ಇದು ಅವರು ಮೂಲತಃ ಏನು ಮಾಡ್ತಾರೆ ಅಂದರೆ ಅಮೆರಿಕ ದೇಶದವರಾಗಿರ್ತಾರೆ. ಕಲಿಕಾ ವರ್ಗಾವಣೆಯ ಸಾರ್ವತ್ರಿಕವಾದ ಅನ್ನೋದು CHZ ಅನ್ನೋರ್ದು. ಕಲಿಕಾ ವರ್ಗಾವಣೆಯ ಔಪಚಾರಿಕ ಶಿಸ್ತಿನವಾದ ಅನ್ನ ವಿಲಿಯಂ ಜೇಮ್ಸ್ ಅವ್ರು ಏನು ಮಾಡ್ತಾರೆ ಅಂದರೆ ಮಂಡಿಸ್ತಾರೆ. ಮೂಲತಃ ಅವರು ಅಮೇರಿಕಾ ದೇಶದವರು. ಕಲಿಕೆಯ ಪುಷ್ಟೀಕರವಾದ ಅನ್ನೋದು ಕ್ಲಾರ್ಕ್ ಎಲ್ ಹಲ್ ಅನ್ನೋರ್ದು. ಅವರು ಮೂಲತಃ ಅಮೇರಿಕಾ ದೇಶದವರು. ಮಾನವತಾವಾದ ಅನ್ನೋದು ಕಾರ್ಲ್ ರೋಜರ್ ಅವ್ರದ್ದು ಮತ್ತು ಅಬ್ರಹಾಂ ಮ್ಯಾಸ್ಲೋ ಅವ್ರದ್ದು. ಮಾನವತಾವಾದ ಅನ್ನೋದು ಕಾರ್ಲ್ ರೋಜರ್ ಮತ್ತು ಅಬ್ರಹಾಂ ಮ್ಯಾಸ್ಲೋ ಅವ್ರದ್ದು. ಪುಷ್ಟೀಕರಣವಿಲ್ಲದ ಕಲಿಕಾ ಸಿದ್ಧಾಂತ ಅನ್ನೋದು ಎಡ್ವಿನ್ ರಾಯ್ ಗುತ್ರಿ ಅನ್ನೋರ್ದು. ಮೂಲತಃ ಅವರು ಅಮೇರಿಕಾ ದೇಶದವರು. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ.
ಇಷ್ಟು 24 ಸಿದ್ಧಾಂತಗಳನ್ನು ನಾನು ಈ ಒಂದು ಸೆಷನಲ್ಲಿ ನಿಮಗೆ ಅವರ ಸಿದ್ಧಾಂತಗಳು ಮತ್ತು ಪ್ರತಿಪಾದಕರನ್ನ ಕುರಿತು ಏನು ಮಾಡಿದ್ದೇನೆ ಅಂದರೆ ಚರ್ಚೆಯನ್ನು ಮಾಡಿದ್ವಿ. ಸೊ ಮುಂದಿನ ಸೆಷನ್ನಲ್ಲಿ ಇದೇ ರೀತಿ ಶೈಕ್ಷಣಿಕ ಮನೋವಿಜ್ಞಾನದ ಒಂದಿಷ್ಟು ಮಾಹಿತಿಗಳನ್ನು ಥಿಯರಿ ಕ್ಲಾಸಸ್ಗಳನ್ನು ಮಾಡಬೇಕನ್ನೋ ಉದ್ದೇಶವಿದೆ. ಸೊ ಮುಂದಿನ ಸೆಷನ್ನಲ್ಲಿ ನಿಮಗೆ ಅದರ ಒಂದು ಅನುಕೂಲವನ್ನು ಮಾಡಿಕೊಡ್ತೇನೆ ಅಂತ ಹೇಳ್ತಾ, ಸೊ ಇದೇ ಮೊದಲು ಬಾರಿಗೆ ನೀವು ಏನಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದೇ ರೀತಿ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ಸೆಷನ್ನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.